ಗಣೇಶ ಹಬ್ಬವು ಆಧ್ಯಾತ್ಮಿಕ ಪ್ರಾಮುಖ್ಯತೆ ಹೆಚ್ಚಿಸುತ್ತದೆ. ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮದಲ್ಲಿ ಜನತಾ ಕಾಲೋನಿಯಲ್ಲಿ ಮೂವತ್ತಾರನೇ ವರ್ಷದ ಗಣೇಶನ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಬೂದಿಗೆರೆ ಗ್ರಾಮದ ಜನತಾ ಕಾಲೋನಿಯಲ್ಲಿ ಗೆಳೆಯರ ಬಳಗದವರು ಒಟ್ಟಾರೆ ಸೇರಿ ಪ್ರತಿಷ್ಠಾಪಿಸಿದ ಗಣೇಶ ಮೂರ್ತಿಯನ್ನು ವಿಶೇಷ ಅಲಂಕಾರ ಮಂಟಪದೊಂದಿಗೆ ಬಹಳ ಸುಂದರವಾಗಿ ಇಡಲಾಗಿದೆ. ಪದ್ಮಾ ಆನಂದ್ಕುಮಾರ್ ಮಾತನಾಡಿ, ಪ್ರತಿ ವರ್ಷವೂ ಗೆಳೆಯರೆಲ್ಲ ಒಗ್ಗೂಡಿ ಹಿರಿಯರ ಮಾರ್ಗದರ್ಶನದಲ್ಲಿ ಹಬ್ಬವನ್ನು ಆಚರಿಸಿ ಇಲ್ಲಿಗೆ ಮೂವತ್ತಾರು ವರ್ಷಗಳಿಂದ ಈ ಗಣೇಶನ ಹಬ್ಬವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಈ ಹಬ್ಬವು ಆಧ್ಯಾತ್ಮಿಕ ಪ್ರಾಮುಖ್ಯತೆ ಹೆಚ್ಚಿಸುತ್ತದೆ. ಗಣೇಶನು ಪ್ರತಿನಿಧಿಸುವ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಸಾಮರಸ್ಯದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಇದು ಪ್ರೋತ್ಸಾಹಿಸುತ್ತದೆ ಎಂದು ಹೇಳಿದರು. ಗೆಳೆಯರ ಬಳಗದ ಸದಸ್ಯರೆಂದರೆ ಪದ್ಮಾ ಅನಂತಕುಮಾರ್, ಗೀತಾ ಆನಂದ್, ಮೋಹನ್ ಯಾದವ್, ನವೀನ್, ನಾರಾಯಣ, ಆನಂದ್, ರವಿ, ಸುನೀಲ್, ಅನಿಲ್, ಮುನಿರಾಜ್, ಮಧು, ಮಂಜು, ಬಾಲಾಜಿ, ಗನ್ನು, ಭರತ್ ಹಾಗೂ ಜನತಾ ಕಾಲೋನಿ ಗಣೇಶನ ಗೆಳೆಯರ ಬಳಗದವರು ಹಾಜರಿದ್ದರು.